ನೈರುತ್ಯ ಶಿಕ್ಷಕ ಮತ್ತು ಪದವೀಧರ ಕ್ಷೇತ್ರದ ಅಂತಿಮ ಮತದಾರರ ಪಟ್ಟಿ ಪ್ರಕಟ.
ಮತದಾರರ ಪಟ್ಟಿಯನ್ನು ಪ್ರಕಟ ಮಾಡ್ತಾ ಇದ್ದೀವಿ.
ನೈರುತ್ಯ ಶಿಕ್ಷಕ ಮತ್ತು ಪದವೀಧರ ಕ್ಷೇತ್ರದ ಮತದಾರರ ಪಟ್ಟಿ ಡಿಸೆಂಬರ್ ಮೂವತ್ತರಂದು ಪ್ರಕಟವಾಗಲಿದೆ ಎಂದು ಅಪರ ಜಿಲ್ಲಾಧಿಕಾರಿ ನಾರಾಯಣ ಕನಕರೆಡ್ಡಿ ಅವರು ತಿಳಿಸಿದ್ದಾರೆ.
ಈ ನೈಋತ್ಯ ಪದವೀಧರ ಕ್ಷೇತ್ರ ಮತ್ತು ನೈಋತ್ಯ ಶಿಕ್ಷಕರ ಕ್ಷೇತ್ರಕ್ಕೆ ಒಟ್ಟು ಕೊಡಗು, Chikmagalur, ದಕ್ಷಿಣ ಕನ್ನಡ, ಉಡುಪಿ, ಶಿವಮೊಗ್ಗ, ದಾವಣಗೆರೆ ಜಿಲ್ಲೆಯ ಹೊನ್ನಾಳಿ, ನ್ಯಾಮತಿ ಮತ್ತು ಚನ್ನಗಿರಿ ತಾಲೂಕುಗಳನ್ನು ಒಳಗೊಂಡಂತೆ ಕ್ಷೇತ್ರ ಇರ್ತದೆ. ಈ
ಜಿಲ್ಲಾಧಿಕಾರಿ ಕಚೇರಿ ಸಭಾಂಗಣದಲ್ಲಿ ಮಾತನಾಡಿದ ಅವರು, ಪ್ರಾದೇಶಿಕ ಆಯುಕ್ತರು ಮತದಾನ ನೋಂದಣಿ ಅಧಿಕಾರಿಯಾಗಿರುತ್ತಾರೆ ಎಂದು ಹೇಳಿದ್ದಾರೆ.
ಕ್ಷೇತ್ರದಲ್ಲಿ Chikmagalur ಜಿಲ್ಲೆಗೆ ಸಂಬಂಧಪಟ್ಟಂತೆ ಒಟ್ಟಾರೆ ಈ ನೈಋತ್ಯ ಪದವೀಧರ ಕ್ಷೇತ್ರಕ್ಕೆ ಮತ್ತು ಶಿಕ್ಷಕ ಕ್ಷೇತ್ರಕ್ಕೆ ಪ್ರಾದೇಶಿಕ ಆಯುಕ್ತರು ಮತದಾರರ ನೋಂದಣಾಧಿಕಾರಿಗಳಾಗಿರ್ತಾರೆ, ಮತದಾನ ನೋಂದಣಾಧಿಕಾರಿಗಳಾಗಿರ್ತಾರೆ. ನಾವು ಕ ನಮ್ಮ ಜಿಲ್ಲೆಯಲ್ಲಿ ಏನು ಮೂವತ್ತ ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ಅರ್ಜಿಯನ್ನು ಆರಂಭ ಅರ್ಜಿಯನ್ನು ಸ್ವೀಕರಿಸಲಿಕ್ಕೆ ಆರಂಭ ಮಾಡಿತ್ತು. ನಮೂನೆ ಹದಿನೆಂಟರಲ್ಲಿ ಪದವೀಧರರ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಗೆ ಅರ್ಜಿಗಳನ್ನು ಸಲ್ಲಿಸಲಿಕ್ಕೆ ಅವಕಾಶ ಇತ್ತು. ನಮೂನೆ ಹತ್ತೊಂಬತ್ತರಲ್ಲಿ ಶಿಕ್ಷಕರ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಅರ್ಜಿಗಳನ್ನು ಸಲ್ಲಿಸಲಿಕ್ಕೆ, ಮತದಾರರಾಗಿ ಅರ್ಜಿಗಳನ್ನು ಸಲ್ಲಿಸಲಿಕ್ಕೆ ಅವಕಾಶ ಇತ್ತು. ನವೆಂಬರ್ ಆರು ನವೆಂಬರ್ ಆರು ಅರ್ಜಿಯನ್ನು ಸಲ್ಲಿಸಲಿಕ್ಕೆ ಕೊನೆಯ ದಿನಾಂಕ ಆಗಿತ್ತು. ನವೆಂಬರ್ ಆರು ಅರ್ಜಿ ಸಲ್ಲಿಸಲಿಕ್ಕೆ ಕೊನೆಯ ದಿನಾಂಕ ಆಗಿತ್ತು. ಇಪ್ಪತ್ತ್ಮೂರು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ನಾವು ಕರಡು ಮತದಾರರ ಪಟ್ಟಿಯನ್ನು ಪ್ರಚುರಪಡಿಸಿದ್ವಿ, ಡ್ರಾಫ್ಟನ್ನು ಪಬ್ಲಿಷ್ ಮಾಡಿದ್ವಿ. ಡ್ರಾಫ್ಟ್ ಪಬ್ಲಿಷ್ ಮಾಡಿದ ಮೇಲೆ ಕ್ಲೈಮ್ಸ್ ಆ್ಯಂಡ್ ಅಬ್ಜೆಕ್ಷನ್ಸ್ಗೆ, ಅಂದರೆ ಏನಾದರೂ ಅದರಲ್ಲಿ ತಪ್ಪಾಗಿದ್ದರೆ, ಹೆಸರುಗಳು ತಪ್ಪಾಗಿ ನಮೂದಾಗಿದ್ದರೆ, ವಯಸ್ಸು ತಪ್ಪಾಗಿ ನಮೂದಾಗಿದ್ದರೆ, ವಿಳಾಸ ತಪ್ಪಾಗಿ ನಮೂದಾಗಿದ್ದರೆ, ಅಥವಾ ಒಬ್ಬರು ಈ ಕಡೆ ಫಾರ್ಮ್ ಏಟ್ ಆಗಬೇಕಾಗಿತ್ತು ಫಾರ್ಮ್ ನೈನ್ಟೀನ್, ಈ ಥರ ಏನಾದ್ರು ಆಗಿದ್ದರೆ ಅದನ್ನೆಲ್ಲವನ್ನೂ ಸರಿಪಡಿಸಲಿಕ್ಕೆ ಮತ್ತು ಅವರ ಆಕ್ಷೇಪಣೆಗಳನ್ನು ಸಲ್ಲಿಸಲಿಕ್ಕೆ ನಮಗೆ ಇಪ್ ಮಾರ್ಚ್ ಇದು ಸಾರಿ ನವೆಂಬರ್ ಇಪ್ಪತ್ತ್ಮೂರರಿಂದ ಡಿಸೆಂಬರ್ ಒಂಬತ್ತರ ತನಕ ನಮಗೆ ಅವಕಾಶವನ್ನು ಕೊಟ್ಟಿದ್ದರು. ಆ ಪೀರಿಯಡಲ್ಲೂ ಸ್ವಲ್ಪ ಮತ್ತೆ ಎಡಿಷನ್ ಕೂಡ ಎಡಿಷನ್ನು ಡಿಲಿಷನ್ ಕೂಡ ಮಾಡಲಿಕ್ಕೂ ಅವಕಾಶ ಇತ್ತು. ಅಂತಿಮ ಮತದಾರರ ಪಟ್ಟಿಯನ್ನು ಮೂವತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ಮೂರು ಅಂದರೆ ಈ ದಿನ ಡಿಸೆಂಬರ್ ಮೂವತ್ತಕ್ಕೆ ಪಬ್ಲಿಷ್ ಮಾಡಬೇಕಾಗಿತ್ತು. ಸಿ ಇದ್ರ ಪ್ರಕಾರ ನಮ್ಮ ಜಿಲ್ಲೆಯಲ್ಲಿ ಒಟ್ಟು ಎಷ್ಟು ಮತದಾರರು ಎನ್ರೋಲ್ಮೆಂಟ್ ಆಗಿದ್ದಾರೆ ಅನ್ನೋ ಒಂದು ಮಾಹಿತಿಯನ್ನು ಕೊಡ್ತೇನೆ. ಈ ಕರಡು ಮತದಾರರ ಪಟ್ಟಿಯನ್ನು ಪ್ರಚುರಪಡಿಸಿದಾಗ ಗ್ರ್ಯಾಜುಯೇಟ್ ಕಾನ್ಸ್ಟಿಟ್ಯೂನ್ಸಿ ಪದವೀಧರರ ಕ್ಷೇತ್ರಕ್ಕೆ Chikmagalur ಜಿಲ್ಲೆಯಿಂದ ಒಟ್ಟು ಕರಡು ಮತದಾರ ಅಂದರೆ ಇಪ್ಪತ್ತ್ಮೂರು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ನಾವು ಕರಡು ಮತದಾರ ಪಟ್ಟಿ ಪ್ರಚುರಪಡಿಸಿದ ದಿನಾಂಕದಂದು ಎಂಟು ಸಾವಿರದ ಮುನ್ನೂರ ತೊಂಬತ್ತು ಮತದಾರರು ಎನ್ರೋಲ್ಮೆಂಟ್ ಆಗಿದ್ದರು.
ಅದಾದಮೇಲೆ ಈ ಅಪ್ ಇಪ್ಪತ್ತ್ಮೂರು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ಡಿಸೆಂಬರ್ ಒಂಬತ್ತರ ತನಕ ಏನು ಕ್ಲೈಮ್ಸ್ ಆ್ಯಂಡ್ ಅಬ್ಜೆಕ್ಷನ್ಸ್ ಆಕ್ಷೇಪಣೆಯನ್ನು ಸಲ್ಲಿಸಲಿಕ್ಕೆ ಏನು ಟೈಮ್ ಕೊಟ್ಟಿದ್ರು, ಆ ಟೈಮಲ್ಲಿ ನಮಗೆ ಒಟ್ಟು ಎಡಿಷನ್ ಆಗಿರೋದು, ಹೆಚ್ಚುವರಿ ಎಡಿಷನ್ ಆಗಿರೋದು ಆರುನೂರ ತೊಂಬತ್ನಾಲ್ಕು, ಡಿಲಿಷನ್ ಆಗಿರೋದು ಹನ್ನೆರಡು. ಒಟ್ಟಾರೆಯಾಗಿ ಅಂತಿಮವಾಗಿ ಮತದಾರರ ಪಟ್ಟಿ ಒಂಬತ್ತು ಸಾವಿರದ ಎಪ್ಪತ್ತೆರಡು ಪದವೀಧರರ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ Chikmagalur ಜಿಲ್ಲೆಯಲ್ಲಿನ ಮತದಾರರು ಒಂಬತ್ತು ಸಾವಿರದ ಎಪ್ಪತ್ತೆರಡು. ಇದರಲ್ಲಿ ಗಣ್ ಪುರುಷ ಮತದಾರರು ಒಟ್ಟು ಐದು ಸಾವಿರದ ಎರಡು ನೂರ ಇಪ್ಪತ್ತು, ಮಹಿಳಾ ಮತದಾರರು ಮೂರು ಸಾವಿರದ ಎಂಟುನೂರ ಐವತ್ತೆರಡು. ಇಷ್ಟು ಜನ ಅಂತಿಮ ಮತದಾರರ ಪಟ್ಟಿಯಲ್ಲಿ ಎನ್ರೋಲ್ಮೆಂಟ್ ಆಗಿದ್ದಾರೆ. ಇನ್ನು ಶಿಕ್ಷಕರ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಒಟ್ಟು ನಮ್ಮದು ಡ್ರಾಫ್ಟ್ ಪಬ್ಲಿಷ್ ಆದಾಗ ಇಪ್ಪತ್ತ್ಮೂರು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ಡ್ರಾಫ್ಟ್ ಪಬ್ಲಿಷ್ ಆದಾಗ ಮೂರು ಸಾವಿರದ ಮುನ್ನೂರ ಐವತ್ತೊಂದು ಟೋಟಲ್ ವೋಟರ್ಸ್ ಇದ್ದರು. ಈ ಕ್ಲೈಮ್ಸ್ ಆ್ಯಂಡ್ ಅಬ್ಜೆಕ್ಷನ್ ಪೀರಿಯಡಲ್ಲಿ ಮುನ್ನೂರ ಇಪ್ಪತ್ತೈದು ಎಡಿಷನ್ ಆಗಿದೆ, ಒಂದು ಡಿಲಿಷನ್ ಆಗಿದೆ. ಟೋಟಲ್ ಅಂತಿಮ ಮತದಾರರ ಪಟ್ಟಿಯಲ್ಲಿ ಟೀಚರ್ ಕಾನ್ಸ್ಟಿಟ್ಯೂನ್ಸಿಗೆ ಸಂಬಂಧಪಟ್ಟಂತೆ three thousand six hundred seventy five ಮೂರು ಸಾವಿರದ ಆರುನೂರ ಎಪ್ಪತ್ತೈದು ಅಂತಿಮ ಮತದಾರರಿದ್ದಾರೆ. ಇದರಲ್ಲಿ ಪುರುಷ ಮತದಾರರು ಎರಡು ಸಾವಿರದ ಹದಿನೈದು, ಮಹಿಳಾ ಮತದಾರರು ಒಂದು ಸಾವಿರದ ಆರುನೂರ ಅರವತ್ತು. ಇಷ್ಟು ಪಟ್ಟಿಯನ್ನು ಮತದಾರರು ಎನ್ರೋಲ್ಮೆಂಟ್ ಆಗಿದ್ದಾರೆ. ಇದನ್ನು ಇವತ್ತು ಪ್ರಚುರಪಡಿಸ್ತಾ ಇದ್ದೀವಿ. ಮತ್ತು ಎಲ್ಲ ಏನು ರೆಕಗ್ನೈಸ್ಡ್ ಪೊಲಿಟಿಕಲ್ ಪಾರ್ಟೀಸ್ ಏನಿದೆ ಅವೆಲ್ಲ ಪೊಲಿಟಿಕಲ್ ಪಾರ್ಟೀಸ್ಗೂ ಇದು ಆ ಸಭೆ ಆದ ತಕ್ಷಣ ಎಲ್ಲ ಪೊಲಿಟಿಕಲ್ ಪಾರ್ಟೀಸ್ಗೂ ಕೂಡ ನಾವು ಇದನ್ನು ಕೊಡ್ತೇವೆ. ಆ ನಂತರ ನಮ್ಮ ಜಿಲ್ಲೆಯಲ್ಲಿ ಪದವೀಧರರ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಒಟ್ಟು ಹನ್ನೊಂದು ಮತಗಟ್ಟೆಗಳನ್ನು ಸ್ಥಾಪನೆ ಮಾಡಿದ್ದೀವಿ. ಒಟ್ಟು ಹನ್ನೊಂದು ಪೋಲಿಂಗ್ ಬೂತ್ಗಳಿರ್ತದೆ ಈ ಚುನಾವಣೆಗೆ ಸಂಬಂಧಪಟ್ಟಂತೆ. ಹನ್ನೊಂದು ಮತಗಟ್ಟೆಗಳ ವಿವರಣೆ ಕೂಡ ತಮಗೆ ಕೊಟ್ಟಿದ್ದೀವಿ. ಯಾವ ತಾಲೂಕು ಆಫೀಸಲ್ಲಿ ಇದೆ, ತಾಲೂಕಿಗೆ ಒಂದು ಹಿಂಗೆ ಇರ್ತದೆ, Chikmagalur ಲ್ಲಿ ಹೆಚ್ಚು ಹೆಚ್ಚು ಇರ್ತದೆ. ಒಟ್ಟು ಹನ್ನೊಂದು ಮತದಾರ ಪಟ್ಟಿ ಕೊಟ್ಟು ಇದನ್ನು ಮತಗಟ್ಟೆ ಸಂಖ್ಯೆಯನ್ನು ಕೊಟ್ಟಿದ್ದೀವಿ. ಶಿಕ್ಷಕರ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಒಟ್ಟು ನಮ್ಮ ಜಿಲ್ಲೆಯಲ್ಲಿ ಹತ್ತು ಮತಗಟ್ಟೆಗಳು ಇದ್ದಾವೆ. ಪದವೀಧರ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಹನ್ನೊಂದು ಮತಗಟ್ಟೆಗಳು, ಶಿಕ್ಷಕರ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಒಟ್ಟು ಹತ್ತು ಮತಗಟ್ಟೆಗಳನ್ನು ಸ್ಥಾಪಿಸಲಾಗಿದೆ.